ಹಲೋ ವೀಕ್ಷಕರೇ, welcome to kalakruti prapancha. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ 15 ನಿಮಿಷದಲ್ಲಿ ಮಾಡುವ ಸೋರೆಕಾಯಿ ಮಜ್ಜಿಗೆ ಹುಳಿನ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ನೋಡಿದ್ರೇ ಬಾಯಲ್ಲಿ ನೀರಿರುತ್ತೆ ಅಲ್ವಾ? ಸೊ ಬನ್ನಿ ನೋಡೋಣ. ಅದರಲ್ಲೂ ನೀವೇನಾದರೂ ಹುಳಿ ಮೊಸರು ಉಳಿದಿದ್ರೆ ಖಂಡಿತ ಬಿಸಾಕ್ಬೇಡಿ, ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮೊದಲಿಗೆ ನಾನು ತೊಗರಿ ಬೇಳೆ ಮತ್ತು ಕಡಲೆಬೇಳೆನ ಸ್ವಲ್ಪ ಸ್ವಲ್ಪ ಎರಡು ಒಂದೇ ಪ್ರಮಾಣದಲ್ಲಿ ತಗೊಂಡು 1 ಅವರ್ ನೆನೆ ಹಾಕಿ ನೀಟಾಗಿ ವಾಶ್ ಮಾಡಿ, ನಂತರ ಸೋರೆಕಾಯಿನ ತಗೊಂಡು ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಈ ರೀತಿ ಎರೆದು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಒಳಗಡೆ ಇರೋದನ್ನು ನೀಟಾಗಿ ತೆಗೆದ್ಬಿಡಿ. ತುಂಬ ತೆಗಿಬೇಡಿ, ಸ್ವಲ್ಪ ಎಷ್ಟಿರುತ್ತೋ ಅಷ್ಟು ತಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ನೋಡೋಣ ಬನ್ನಿ ಇದಕ್ಕೆಲ್ಲ ಏನೇನು ಬೇಕು, ಹೇಗೆ ಮಾಡೋದು ಅಂತ. ಸೊ ಇದಕ್ಕೆ ಬೇಕಾಗಿರೋದು ಕಟ್ ಮಾಡ್ಕೊಂಡಿರೋಂಥ ಸೋರೆಕಾಯಿ, ಹಾಗೆ ತೆಂಗಿನ ತುರಿ ಅಥವಾ ಕಟ್ ಮಾಡ್ಕೊಂಡಿರೋ ಹೋಳು, ಟೊಮ್ಯಾಟೊ, ಈರುಳ್ಳಿ, ಅರಿಶಿನ ಪುಡಿ, ಜೀರಿಗೆ. ನೆಕ್ಸ್ಟು ನಾವು ನೆನೆ ಹಾಕ್ಕೊಂಡಿದ್ವಲ್ಲ 1 ಅವರ್ ಮುಂಚೆ, ಅದು ತೊಗರಿಬೇಳೆ ಮತ್ತು ಕಡಲೆಬೇಳೆ ನೆನೆ ಇಟ್ಕೊಂಡಿರ್ತೀವಲ್ಲ ಅದು, ಮತ್ತು ಕೊತ್ತಂಬರಿ, ಕರಿಬೇವು, ಮೆಣಸಿನಕಾಯಿ, ಹಾಗೆ 1.5 ಗ್ಲಾಸಷ್ಟು ಮೊಸರು. ನಾನಿಲ್ಲಿ ಕುಕ್ಕರ್ನಲ್ಲಿ ಇಡ್ತಾ ಇದ್ದೀನಿ, ನೀವು ಪಾತ್ರೆನಲ್ಲಾದರೂ ಇಟ್ಕೊಳ್ಬೋದು. ಅದಕ್ಕೆ ಉಪ್ಪು ಬೆರೆಸಿ ನೀರು ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ. ನಂತರ ನಾವಿಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರಿಗೆ ಕೊತ್ತಂಬರಿ, ಜೀರಿಗೆ, ಮೆಣಸಿನಕಾಯಿ, ನಾವೇನು ಹಚ್ಚಿಟ್ಕೊಂಡಿರುವಂತಹ ಕೊಬ್ಬರಿ, ಹಸಿ ಕೊಬ್ಬರಿ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ, ಹಸಿ ಕೊಬ್ಬರಿನೇ ಹಾಕ್ಕೊಳ್ಳಿ. ಹಾಗೆ ನೆನೆಸಿಟ್ಟಿರುವಂತಹ ಕಡಲೆ ಬೇಳೆ ಮತ್ತು ತೊಗರಿಬೇಳೆ ಎಲ್ಲವನ್ನು ನೀಟಾಗಿ ಆ ಥರ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ನೀಟಾಗಿ ಫ್ರೈ ಆದಮೇಲೆ ಒಣಮೆಣಸಿನ್ಕಾಯಿ, ನಾನು ಒಣಮೆಣಸಿನ್ಕಾಯಿ ತೋರಿಸಿಲ್ಲ, ಸೊ ದಯವಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಒಣಮೆಣಸಿನ್ಕಾಯಿ ಹಾಗೆ ಚಿಕ್ಕದಾಗಿ ಹಚ್ಚಿಟ್ಕೊಂಡು ಬಂದಂಥ ಈರುಳ್ಳಿ ನೀಟಾಗಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನೂ ಕೂಡ ತುಂಬ ಚಿಕ್ಕದಾಗಿ ಹಚ್ಚಿಟ್ಕೊಳ್ಳಿ. ಸೊ ನೀವಿಲ್ಲಿ ಅರ್ಧ ಟೊಮೆಟೊ ಯೂಸ್ ಮಾಡಿಕೊಂಡು ಅರ್ಧ ಈರುಳ್ಳಿ ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಎಲ್ಲ ನೀಟಾಗಿ ಮ್ಯಾಶ್ ಆಗಬೇಕು. ನೋಡಿಸ್ತಿದ್ರಲ್ಲ, ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನಾವಿಲ್ಲಿ ಸೋರೆಕಾಯಿ ಬದಲು ನೀವು ಸೌತೆಕಾಯಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೌತೆಕಾಯಲ್ಲಿ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಬ್ರು ಬೂದ್ಗುಂಬಳಕಾಯಿನೂ ಯೂಸ್ ಮಾಡ್ತಾರೆ. ಸೊ ನಿಮಗೆ ಹೇಗೆ ಅನ್ಸುತ್ತೋ, ಯಾವ್ದಿರುತ್ತೋ ಆ ತಕ್ಷಣಕ್ಕೆ ಅದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಟೊಮೆಟೊ ಬೆಂದಿದೆ. ಸೊ ನಾನಿಲ್ಲಿ ನಾವೇನು ರುಬ್ಬಿ ಇಟ್ಟಿರ್ತೀವಲ್ಲ ಆ ಪೇಸ್ಟನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಆ ಜಾರ್ಗೆ ನೀರು ಹಾಕೊಂಡು ಅದರಲ್ಲಿ ಏನು ಇನ್ನೂ ಉಳಿದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಹಾಗೆ ಹಾಕೊಳ್ಳಿ. ಇಲ್ಲೇ ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಏಕೆಂದ್ರೆ ಮೊಸರು ಹಾಕಿದ್ಮೇಲೆ ಮತ್ತೆ ಕುದಿಸೋಕ್ಕಾಗಲ್ಲ sambar. ಸೊ ಹಾಗಾಗಿ ನಾವೇನು ಸೋರೆಕಾಯಿನೂ ಕೂಡ ಆಲ್ರೆಡಿ ನಾವು ಬೇಯಿಸ್ಕೊಂಡಿರ್ತೀವಿ. ಸೊ ಅದನ್ನು ಮತ್ತೆ ಇಲ್ಲಿ ತುಂಬಾ ಬೇಯಿಸಿದ್ರೆ ಅದು ಕೂಡ ಮೆತ್ತಗಾಗ್ಬಿಡತ್ತೆ. ಸೊ ಹಾಗಾಗಿ ನೀವೇನಿಲ್ಲಿ ಖಾರ ಹಾಕೊಳ್ತೀರಲ್ವ, ಆಗ್ಲೇ ತುಂಬಾ ಚೆನ್ನಾಗಿ ಕುದಿಸ್ಕೊಂಡು ಆ ಖಾರದ ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ, ಓಕೆನಾ? ನೋಡಿದ್ರಲ್ಲ, ನಾನಿಲ್ಲಿ ಹಾಗೆ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಲ್ಲೇ ಹೆಚ್ಚಿಸ್ಕೊಳ್ಳಿ. ಒಂದು ನೆನಪಲ್ಲಿ ನೀವು ಸೋರೆಕಾಯಿ ಬೇಯಿಸುವಾಗ ನೀರು ಹಾಕಿರ್ತೀರಲ್ವ, ಅದನ್ನು ಸೇರಿಸಿ ಅದನ್ನ ನೆನ್ಪಿಟ್ಕೊಂಡು ನೀವು ನೀರಿಲ್ಲಿ ಹಾಕೊಳ್ಳಿ. ಸೊ ಅದ್ರ ನೀರು ಆದ್ರೆ ಇನ್ನೂ ಹೆಚ್ಚಾಗತ್ತೆ. ನೋಡ್ತಿದ್ದೀರಲ್ಲ, ಸೊ ಇಲ್ಲಿ ಸೋರೆಕಾಯಿ ಕೂಡ ಬೆಂದಿದೆ, ನೋಡ್ತಿದ್ದೀರಲ್ಲ. ಸೊ ಈ ತರ ಮುಕ್ಕಾಲು ಭಾಗ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ, ಅಥವಾ ಅರ್ಧ ಭಾಗ ಬೇಯಿಸ್ಕೊಂಡ್ರು ಸಾಕಾಗತ್ತೆ. ಸೊ ನೋಡ್ತಿದ್ದೀರಲ್ಲ, ಈ ರೀತಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ, ಇಲ್ಲಿ ಕೂಡ ನೀರಿದೆ. ಸೊ ಈ ನೀರನ್ನ ಖಂಡಿತ ಚೆಲ್ಲಬೇಡಿ, ಇದಕ್ಕೆ ಹಾಕೊಳ್ಳಿ. ಕುದೀತಾ ಇದೆ ನೋಡಿ, ಈ ಥರ ಚೆನ್ನಾಗಿ ಕುದ್ದಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇದಕ್ಕೆ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಸೊ ಇದನ್ನು ಒಂದು ಕುದಿ ಬರೋವರೆಗೂ ಇದ್ರೆ ಸಾಕಾಗತ್ತೆ. ಒಂದು ಕುದಿ ಬಂದ ನಂತರ ನೀವೇನು ತೆಗೆದು ಇಟ್ಕೊಂಡಿರ್ತೀರಲ್ಲ ಮೊಸರು, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಗಂಟೆ ಇರಬಾರ್ದು. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಪ್ಯಾಕೆಟ್ ಮೊಸರಾದ್ರೂ ಆಗ್ಬೋದು ಅಥವಾ ಮನೇಲಿ ಮಾಡಿರೋ ಮೊಸರು ಆಗ್ಬೋದು. ಈ ರೀತಿ ಮಾಡಿಟ್ಕೊಂಡು ಯಾವುದೇ ಗಂಟೆ ಇಲ್ದಂಗೆ ಸೊ ರೆಡಿ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಸಾಂಬಾರಿಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಸೋರೆಕಾಯಿ ಬೇಯಿಸುವಾಗಲೂ ಹಾಕಿರ್ತೀರ, ನೆನಪಿರಲಿ. ಸೊ ಇಲ್ಲೂ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ಕೊಂಡ ನಂತರನೇ ನೀವು ಮೊಸರು ಹಾಕ್ಕೊಳ್ಬೇಕು. ಸ್ಟವ್ ಆನಲ್ಲೇ ಇಟ್ಕೊಂಡು ದಯವಿಟ್ಟು ಮೊಸರು ಹಾಕಬೇಡಿ. ಸ್ಟವ್ ಆಫ್ ಮಾಡಿಕೊಂಡು ಮೊಸರು ಹಾಕ್ಕೊಳ್ಳಿ. ನಾನು 1.5 ಗ್ಲಾಸ್ ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ನೀಟಾಗಿ ಅದನ್ನೆಲ್ಲ ಏನು ಗ್ಲಾಸಿಗೆ ಮೆತ್ಕೊಂಡಿರುತ್ತಲ್ಲ, ಸೊ ಅದನ್ನು ನೀಟಾಗಿ ನೀರು ಹಾಕಿ ಅಲಾಡಿಸಿ ಹಾಕಿ ಅದರಲ್ಲಿ. ಸೊ ಹಾಕಿ ನೀಟಾಗಿ ತಿರುಗಿಸ್ಕೊಟ್ರೆ ಸಿಂಪಲ್ ಆಗಿರೋ ಸೋರೆಕಾಯಿ ಮಜ್ಜಿಗೆ ಹುಳಿ ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಸುಲಭವಾಗಿ ತುಂಬ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಆರಿಸಿ ತಣ್ಣಗಾದ್ಮೇಲೆ ತಿಂದರೆ ಅಂತೂ ಆಹಾ, ತುಂಬ ಚೆನ್ನಾಗಿರುತ್ತೆ. ತಪ್ಪದೇ ಟ್ರೈ ಮಾಡಿ ನೋಡಿ ನೀವು ಕೂಡ ಒಮ್ಮೆ ಮನೆಯಲ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಸೋರೆಕಾಯಿ ಮಜ್ಜಿಗೆ ಹುಳಿ ಎಷ್ಟು ಬೇಗನೆ ಸಿಂಪಲ್ ಆಗಿ ಮಾಡೋದು ಅಂತ. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.